ಆಗ್ಯಾರ ಬಹಳ ಮಂದಿ.
ಹಾ, ಆಗ್ಯಾರಲ್ರಿ.
ಬಹಳ ಮಂದಿ ಜಗತ್ತು ಗುರುಗಳು ಆಗ್ಯಾರ ಅಂದ್ರ ಯಾವ ಜಗತ್ತು ಗುರುವಿಗೆ ಭಂಡಾರ ಅದ?
ಹಾ, ಹೌದಾ?
ಎಲ್ಲ ಜಗತ್ತು ಗುರುಗಳಿಗೆ ವಿಭೂತಿನೇ ಅದ.
ಇವ್ರು ರೇವಣ ಸಿದ್ಧ ಸುದೇಕ ಅಲ್ಲೇ ಅವಪ್ಪ ಈ ಗೊತ್ತಿರಿ.
ಇಷ್ಟೇ ಅಲ್ಲ, ಏನು ಉದಾಹರಣೆ ಹೇಳುದದ?
ಹಾ, ಹೇಳಿಪ್ಪ. ಹಾ
ಎಷ್ಟು ಮಂದಿ ಜಗತ್ತು ಗುರುಗಳಿಗೆ ಅಷ್ಟೇ ಅಲ್ಲ, ಬಾರ ಜ್ಯೋತಿರ್ಲಿಂಗ ಜಗತ್ತದೊಳಗದಾವ.
ಹಾ ಹಾ, ಹೌದು ಹೌದು.
ಎಷ್ಟ ಅದಾವಿಲ್ಲ ಕಾಕ?
ಎಷ್ಟಪ್ಪ? ಹೌದು.
ಬಾರ ಜ್ಯೋತಿರ್ಲಿಂಗಗಳದಾವ.
ಹೌದಾ?
ಬಾರ ಜ್ಯೋತಿರ್ಲಿಂಗಗಳಿಗೆ ವಿಭೂತಿನೇ ಅದ.
ಐತ್ರಿಪ್ಪ, ಐತಿ ಗೊತ್ತಿದೆ.
ಯಾವ ಬಾರ ಜ್ಯೋತಿರ್ಲಿಂಗದೊಳಗೆ ಭಂಡಾರ ಬಹಳ ಶ್ರೇಷ್ಠದ ಭಂಡಾರ, ಬಹಳ ದ್ವಾರದ ಭಂಡಾರ.
ಹೌದಾ? ಹೇಳ್ತ. ಹೌದು. ಹಾ, ಹೇಳ್ರಿಪ್ಪ.
ಹೇಳಕತ್ತಿ ತಂಗಿ, ಬಂಗಾರದ ವರ್ಣ ಭಂಡಾರ, ಸತ್ಯವನ್ನು ಸೂಚಿಸ್ತಕ್ಕಂಥ ಭಂಡಾರ ಅಂತ ಹೇಳಕತ್ತಿ.
ಹೌದು, ಹೇಳ್ರಿಪ್ಪ.
ಬಾರ ಜ್ಯೋತಿರ್ಲಿಂಗದೊಳಗೆ ಎಲ್ಲಿ ಭಂಡಾರ ಅದ?
ಎಲ್ಲಿ ಆದ
ಅನಂತ ಮಾತು.
ಬೇಕಲ್ಲ ಅದಕ್ಕ.
ಜಗತ್ತು ಗುರು ಉದಾಹರಣೆ ಹೆಂಗ್ ಹೇಳುದದ?
ಹೆಂಗ್ರಿಪ್ಪ ಅದು?
ಜಗತ್ತಿನ ಸ್ಥಿತಿ ಲಯಗಳಿಗೆ ಮಾಲೀಕರಾಗಿರ್ತಕ್ಕಂಥ ಪರಮಾತ್ಮ ಪಾರ್ವತ ದೇವಿ.
ಹೌದು.
ಪರಮಾತ್ಮ ಪಾರ್ವತ ದೇವಿ ಮಾಲೀಕರಾದವರು ಒಂದು ದಿವಸ ಹೇಳ್ತಾರ, ಗಣಪತಿ ಷಣ್ಮುಖ ನಿಮ್ಮ ಲಗ್ನ ಆಗ್ಬೇಕಾದ್ರ ಈ ಪೃಥ್ವಿಯನ್ನ ಸುತ್ತಾಕಿ ಬರ್ರಿ ಅಂತ ಮಕ್ಕಳಿಗೆ ಹೇಳ್ಯಾರ.
ಏನ್ ಹೇಳ್ತಾರಪ್ಪ? ಲಗ್ನ ಆಗ್ಬೇಕಾದ್ರ ಹೌದು ಹೌದು.
ಪೃಥ್ವಿ ಸುತ್ತಕೋದಕ್ಕೆ ಯಾರು ಹೋದ್ರು?
ಯಾರು ಹೋದ್ರಿಪ್ಪ?
ನವಲೇರಿ ಷಣ್ಮುಖ ಪೃಥ್ವಿಯನ್ನು ಸುತ್ತಕೋದಕ್ಕೆ ಹೋದ.
ಹೋದ.
ಆ ಗಣಪತಿ ವಾಹನ ಯಾವುದು?
ಯಾವಾಗ್ರಿಪ್ಪ?
ಗಣಪತಿ ವಾಹನ ಇಲಿ ಇತ್ತು.
ಹೌದು ಹೌದು.
ತಿಳ್ಕೊಂಡು ಗಣಪತಿ ಏನ್ ಮಾಡಿದ?
ಏನ್ ಮಾಡ್ತಾರಪ್ಪ?
ಎರಡು ಮಂದಿ ತಾಯಿ ತಂದೆಗೆ ಐದು ಸುತ್ತ ಹಾಕಿ ಮುಂದೆ ಶರಣಂತೇಳಿ ಎರಡು ಕೈ ಜೋಡಿಸಿ ನಿಂತ.
ಹಾಕಿ. ಹೌದಾ?
ಯಾಕೋ ಗಣಪತಿ ಅಂದ್ರ ಅವರು, ಯಾಕೋ ಗಣಪತಿ ಅಂತ ಅಂದಾಕರ ಗಣಪತಿ ಅಂದ, ಪಾದೇ ಪಾತಾಳ, ಶಿರವೇ ಕೈಲಾಸ, ನಿಂದ ಉದರವೇ ಭೂಲೋಕ.
ಅವಾಗ ಏನ್ ಹೇಳ್ತಾರಪ್ಪ? ಆಹಾ, ಪಾದ ಪಾತಾಳ, ಶಿರವೇ ಕೈಲಾಸ. ಹೌದಾ?
ಪೃಥ್ವಿ ಅಂದ್ರೆ ಎಲ್ಲದ?
ಎಲ್ಲಪ್ಪ?
ಪೃಥ್ವಿ ಅನ್ನೋದ ನಿನ್ನೊಳಗದ.
ಆಹಾ, ಐತ್ರಿಪ್ಪ.
ಪೃಥ್ವಿ ಅನ್ನೋದ ನಿನ್ನ ಬಿಟ್ಟಿಲ್ಲ.
ಆಹಾ,
ಪೃಥ್ವಿ ಅನ್ನೋದ ನಿನ್ನೊಳಗೈತಪ್ಪ, ನಿಮ್ಮನ್ನು ಬಿಟ್ಟು ಇನ್ನೆಲ್ಲಿ ಪೃಥ್ವಿ ಐತೆ ನಿಮ್ಮೊಳಗ ಐತೆ ಪೃಥ್ವಿ ಇದು ಸುತ್ತ ಹಾಕಿನಿ ಅಂದ.
ಹೌದು.
ಹೌದು ಬಂಟ ಮಗನಾನಿ ಜಾನಿದ್ಯ ಆಶೀರ್ವಾದ ಮಾಡಿ ಸಿದ್ಧಿ ಬುದ್ಧಿಗೆ ತೆಗೆದ ಲಗ್ನ ಮಾಡಿದ್ರು.
ಆಹಾ, ಮಾಡಿ.
ಶುಭ ಬರ್ತಕ್ಕಂಥ ಮಕ್ಕಳು ಹುಟ್ಟಿ ಬಂದ್ರು. ನವಲೇರಿ ಷಣ್ಮುಖ ಐದು ಸುತ್ತ ಹಾಕಿ ಬಂದ.
ಹೌದು.
ನವಲೇರಿ ಷಣ್ಮುಖ ಐದು ಸುತ್ತ ಹಾಕಿ ಬಂದಾಕರ ಏನಾಗಿದೆ?
ಏನಾಗಿದೆಪ್ಪ?
ತಾಯಿ ಮೇಲ ತಂದೆ ಮೇಲ ಕೋಪ ಅದ.
ಹೌದು,
ಪೃಥ್ವಿ ಸುತ್ತ ಹಾಕಿ ಬರ್ರಿ ಅಂತ ಹೇಳಿರಿ.
ಹೇಳಿಪ್ಪ.
ಪೃಥ್ವಿ ಸುತ್ತ ಹಾಕಿ ಬರಾಕ ನಾ ಹೋಗಿನಿ.
ಹಾ
ನಾ ಹೋದಾಕರ ನಾ ಬರ್ಗುಡ್ದ ಗಣಪತಿ ಲಗ್ನ ಮಾಡಿರಿ ಅಂದ್ರ ಇದು ನಿಮ್ಮ ಕಡೆ ತಪ್ಪಾಯ್ತು ಅಂತಕ್ಕಂಥ ಮಾತಿನಿಂದ ಹೇಳ್ದಾಕರ ನವಲೇರಿ ಹೋಗಿರ್ತಕ್ಕಂಥ ಷಣ್ಮುಖ ಸಿಟ್ಟು ಮಾಡಿ ತಾಯಿ ತಂದೆಯನ್ನು ಬಿಟ್ಟು ಹೊಂಟ.
ಹಾ, ಅವಾಗ ಹೇಳ್ತಾರಪ್ಪ. ಆಹಾ, ಹೌದು, ಬಿಟ್ಟು ಹೊಂಟ ಕಾಲಕ್ಕ.
ತಾಯಿ ತಂದೆ ಕರೆದ್ರು ಕರೆದ್ರು ಕೂಡ ಮಗ ಸಿಟ್ಟು ಮಾಡಿ ಬರಲಿಲ್ಲ.
ಹೊಳ್ಳಿ ಬರಲಿಲ್ಲ.
ಹೊಳ್ಳಿ ಬರ್ಲಾರ್ದಕ್ಕಾಗಿ ತಾಯಿ ಹೇಳ್ತಾಳ, ಏ ಷಣ್ಮುಖ, ನಮ್ಮ ಮೇಲೆ ಸಿಟ್ಟು ಮಾಡಿ ನೀ ಹೊಂಟಿ ಅಂದ್ರ ನಂದೇನು ಇಟ್ಕೋಬೇಡ, ನಿಮ್ಮ ಅಪ್ಪಂದ ಏನೋ ನೋಡು ಅಟ್ ಇಟ್ಕೋ, ನಂದು ಮಾತ್ರ ಏನೂ ಇಟ್ಕೋಬೇಡ ಅಂತೇಳಿ ಮಗನಿಗೆ ತಾಯಿ ಸಿಟ್ಟು ಬಂದು ಹೇಳಿದ್ರು.
ಏನ್ ಹೇಳ್ತಾರಪ್ಪ ತಾಯಿ? ಹೊಟ್ಟಿ ಅಂದ್ರ ಆಹಾ, ನಮ್ಮದೇನು ಇಟ್ಟುಕೋಬೇಡ. ಹಾ ಹಾ ಹೇಳಲಿಪ್ಪ.
ಅವಾಗ ಮಗ ಎಲ್ಲಿ ಸಂಡೂರ ಭೂಮಿಯಾಗ ನಿಂತು, ಸಂಡೂರ ಭೂಮಿಯಾಗ ನಿಂತು ತಾಯಿ ಕುಡಿಸಿರ್ತಕ್ಕಂಥ ಹಾಲನ್ನು ವಾಂತಿ ಮಾಡಿಕೊಂಡ ವಿಭೂತಿ ಗುಡ್ಡೆ ಆಗಿ ಹೋಯ್ತು.
ಆ ಏನ್ ಮಾಡ್ತಾನ? ನೆತ್ತು. ಹೌದಾ?
ಸಂಡೂರ ಷಣ್ಮುಖ
ಹಾ, ತಾಯಿ ಕೊಡಿಸಿ ಅಂತ ಹಾಲ.
ತಾಯಿ ಯಾವಾಗ ನನ್ನ ಮೇಲೆ ಮುಣದಿ, ನನ್ನ ಮೇಲೆ ಸಿಟ್ಟು ಮಾಡಿ ಅಂದ್ರ ನನ್ನ ಹಾಲು ನನಗೆ ಹೊಳ್ಳಿ ಕೊಡು ಅಂದಿ ಅಂದ್ರ ತಗೋ ನಿನ್ನ ಹಾಲು ಅಂತೇಳಿ ತಾಯಿಗಾಗಿ ಹೊಳ್ಳಿ ವಾಂತಿ ಮಾಡ್ಕೊಂಡು ಬಿಟ್ಟ.
ಹಾ, ಸಿಟ್ಟು ಮಾಡಿ ಅಂದ್ರ ಆಹಾ, ಹೌದ
ಸಂಡೂರ ಷಣ್ಮುಖ ವಿಭೂತಿ ಗುಡ್ಡಾಗಿ ಹೋಯ್ತು ಜಗತ್ತದೊಳಗ.
ಹೌದಾ?
ಏ ಮಗನ ಹಾಲಟ್ಟ ಕುಡಿಸಿಲ್ಲೋ, ರಕ್ತ ಮಾಂಸದಿಂದ ಒಂದು ಪಿಂಡ ತಯಾರು ಮಾಡಿ ಷಣ್ಮುಖ ಮಗ ಆಗಿ ನನ್ನ ರಕ್ತಕ್ಕೂ ಕೊಡಂದ್ರು ಪಾರ್ವತ ದೇವಿ.
ಹಾ ಹಾ, ಅವಾಗ ಏನ್ ಮಾಡ್ತಾರಪ್ಪ?
ತಗೋ ನಿನ್ನ ರಕ್ತ ಅಂತ ಕೊಟ್ಟು ಬಿಟ್ಟ. ಮಹಾತ್ಮರ ಮೈ ಮೇಲೆಲ್ಲ ಕಾವಿಯಾಗಿ ಉಳ್ಕೋತು, ಕಾವಿಯಾಗಿ ಉಳ್ಕೋತು.
ಹೌದು, ರಗತ್ ಹೋಗಿ ಕ್ಯಾವಿ ಕ್ಯಾವಿ.
ಇಲ್ಲಿ ಸಾವಿರಾರು ಜನ ಕೂಡಿರಿ ಬಂಧುಗಳೇ, ಒಬ್ಬ ವಿಭೂತಿ ಧರಿಸಿರ್ತಕ್ಕಂಥ ಕಾವಿದಾರಿ ಬಂದಂದ್ರ ಈ ಸಾವಿರಾರು ಜನ ಎಲ್ಲ ಕಾವಿದಾರಿ ಕಾಲು ಹಿಡಿತೇವೋ ಏನು ಕಾವಿದಾರಿ ಕಾಲೇನೆ ಅವನು ಸಾವಿರಾರು ಜನರೊಳಗೆ ಅವನು ಹಿಡಿತಾನ?
ಹೌದು, ಬಂದನಂದ್ರ ಯಾರು ಹಿಡಿತಾನ ಹೊಸದು?
ವಿಚಾರ ಮಾಡೋ ಮಾತದ.
ಹೌದಾ
ತಂಗಿ ವಿಷಯ ಇಟ್ಟಾರ, ವಿಷಯ ಇಟ್ಟದಕ್ಕನ ಏನ್ ಮಾತಾಡಬೇಕು, ಎಲ್ಲಿ ಹುಟ್ಟ್ಯದ, ಎಲ್ಲಿ ಹುಟ್ಟಿಸ್ಕೋಬೇಕು ಅಂತ ಬಹಳ ಗಟ್ಟಿಯಾದ ಪಾಯ ಹಚ್ಕೊಂಡು ಬರೋದು.
ಹೌದಾ? ಹಿಡಿದು ಬಹಳ ಸರಳಪ್ಪ, ನಡ್ಸೋದು ಬಹಳ ಕಠಿಣ ಅದ.
ಇಲ್ಲಿ ಏಕದಮ್ ಎಲ್ಲಿಗೆ ಬಂದ್ರು? ಡೊಂಕನಾಳ ದೈಗೊಂಡಗೌಡಗೆ ಬಂದ್ರಿ.
ಹಾ
ಭಂಡಾರ ಡೊಂಕನಾಳ ದೈಗೊಂಡಗೆ ಬರ್ಬೇಕಾದ್ರೆ ಹಿಂದೆ ಕೈಲಾಸದೊಳಗಿನ ಭಂಡಾರ ಮರ್ತ್ಯಕ್ಕೆ ಯಾವ ಹಾದಿ ಕೂಡಿ ಬಂತು?
ಆ ತಳಕಾಡ್ಬೇಕಲ್ಲ.
ಈ ಮರ್ತ್ಯ ಮಂಡಲಕ್ಕೆ ಭಂಡಾರ ತಂದ್ರೆ ಯಾರು?
ಹಾ,
ಆ ಭಂಡಾರದಿಂದ ಆಗಿರ್ತಕ್ಕಂಥ ಕೆಲಸಗಳೇನು ಮುಂದೆ ಯಾವ ಯಾರ್ಯಾದಾಗ ಡೊಂಕನಾಳ ದೈಗೊಂಡಗೌಡ ಕ್ವಾನೂರು ಮಠಕ್ಕೆ ಬರ್ಬೇಕಾರ, ಮೂಡಲ ನಾಡು ತೆಳನಾಡು ಪರಸಿಗೆ ಧಿಕ್ಕಾರ ಮಾಡಬೇಕಾದ್ರ ಹಿಂದೆ ಎಷ್ಟು ಮಂದಿದ ಭಂಡಾರ ಆಗ್ಯದ ನಿಲ್ಲ ಕೇಳ್ತೆ.
ಹೌದಾ ಹೌದಾ? ಆಗ್ಯದಲ್ರಿ.
ನನ್ನ ವಿಭೂತಿಲಿ ಕೇಳು.
ಹಾ,
ಕೊಲ್ಲಿಪಾಕಿ ಪಟ್ಟಣದಲ್ಲಿ ಸೋಮೇಶ್ವರ ಲಿಂಗದೊಳಗೆ ಯಾರು ಹುಟ್ಟಿ ಬಂದ್ರು?
ಯಾರು ಹುಟ್ಟಿ ಬಂದ್ರಿಪ್ಪ?
ಜಗದ್ಗುರು ರೇವಣ ಸಿದ್ಧ ಹುಟ್ಟಿ ಬಂದ.
ಹೌದಾ?
ಜಗದ್ಗುರು ರೇವಣ ಸಿದ್ಧ ಅರಿತು 700 ವರ್ಷ, ಅರಿಯದೆ 700 ವರ್ಷ ಅಂದ್ರ ಜಗತ್ತಿನೊಳಗೆ 84 ಲಕ್ಷ ಜೀವರಾಶಿಗಳದಾವ.
ಆಹಾ, ಹೌದು.
ದೈತರು ಮತ್ತು ದೇವತರು.
ಆಹಾ, ಹೌದು.
ಯಾರ ಮಕ್ಕಳು?
ಯಾರಿಪ್ಪ?
ಕಶ್ಯಪ ಋಷಿ ಮಕ್ಕಳು, ದಿತಿ ಅದಿತಿ ಮಕ್ಕಳು ಇವರು.
ಹೌದಾ ಹೌದಾ?
ಒಬ್ಬಾಕಿ ಹೊಟ್ಟೆಲಿ ದೈತರು ಹುಟ್ಟ್ಯಾರ, ಒಬ್ಬಾಕಿ ಹೊಟ್ಟೆಲಿ ದೇವತರು ಹುಟ್ಟ್ಯಾರ.
ಹೌದಾ?
ಆ ಕಶ್ಯಪ ಋಷಿಗೆ ಇನ್ನೂ ಹೆಂಡ್ರು ಬಹಳ ಮಂದಿ ಅದಾರ.
ಬಾಳ ಬಂದಿದಾರ.
ಎಲ್ಲ ಹೇಳೋದು ದೊಡ್ಡ ಮಾತಿಲ್ಲ.
ಹಾ, ಹೌದು
ಸದೋಜಾತ ಅಂದ್ರೆ ತಂಗಿ ಪರಮಾತ್ಮನ ಐದು ಮುಖಗಳೊಳಗೆ ಈ ಭೂಮಿಗೇನೆ ಸದೋಜಾತ ಅಂದಾರೆ. ಭೂಮಿಗೆ ಇದು ಮೊದಲು ನೆನಪಿಗಿರ್ಬೇಕು.
ಹೌದಪ್ಪ, ಹೌದು.
ಈ ಭೂಮಿಗಿನ ಸದೋಜಾತ ಅಂತಾರೆ. ಈ ಭೂಮಿ ಒಳಗೆ ಕೊಲ್ಲಿಪಾಕಿ ಪಟ್ಟಣದೊಳಗೆ ಸೋಮನಾಥ ಲಿಂಗದೊಳಗೆ ಹುಟ್ಟಿ ಬಂದ ಯಾರು?
ಯಾರು?
ಜಗದ್ಗುರು ರೇವಣ ಸಿದ್ಧ.
ಹೌದಪ್ಪ ಹೌದು.
ಜಗದ್ಗುರು ರೇವಣ ಸಿದ್ಧ ಇಲ್ಲಿ ಯಾನ್ ನಮ್ಮ ಮಗ್ಗಲ್ ಹರಿದೈತ್ ನೋಡ್ರಿ.
ಹೌದು.
ಇದೇ ಭೀಮಾ ಹೊಳಿ ದಂಡೆಗೆ ಹಿಂದ ಮಹಾರಾಷ್ಟ್ರದೊಳಗ ವಿಟಾ ಅಂತಕ್ಕಂಥ ಗ್ರಾಮದ ಬಂಧುಗಳೇ, ವಿಟಾ ಅಂತಕ್ಕಂಥ ಗ್ರಾಮಕ್ಕ ರೇವಣ ಸಿದ್ಧ ಹೋದ.
ಆಹಾ. ಹೌದಾ? ಹೌದಪ್ಪ. ಹೋದ.
ಸಂಚಾರ ಮಾಡುತ್ತಾ ವಿಟಾ ಅಂತಕ್ಕಂಥ ಗ್ರಾಮಕ್ಕೆ ರೇವಣ ಸಿದ್ಧ ಹೋಗಕೂಡದ.
ಆಹಾ. ಆಹಾ.
ವಿಟಾ ಗ್ರಾಮದ ಜನ ಎಲ್ಲರೂ ಚೊಕ್ಕ ದುಃಖ ಮಾಡಿ ಬೋರ್ಯಾಡಿ ಅಳ್ತಿದ್ರು.
ಹೌದು ಹೌದು. ಯಾಕೆ ಹೇಳ್ತಿದ್ರಿಪ್ಪ?
ಯಾಕೆ ಬೋರ್ಯಾಡಿ ಅಳ್ತಿದ್ರು ಬೀರಣ್ಣ?
ಯಾಕ್ರಿಪ್ಪ?
ಯಾಕೆ ಅಳ್ತಿದ್ರು ಅಂತ ಕೇಳಿದ್ರ, ಬಡವನಾಗಿರ್ತಕ್ಕಂಥ ತಾಯಿ ತಂದೆಯರ ಹೊಟ್ಟೆಲಿ 6 ಮಕ್ಕಳು ಹುಟ್ಟಿ ಸತ್ತಿತ್ತು.
ಆಹಾ. ಆಹಾ. ಹೌದು ಹೌದು.
ಈ ಕಡೆ ಹುಟ್ಟುತ್ತಿದ್ದು, ಈ ಕಡೆ ಸಾಯ್ತಿದ್ದು.
ಸಾಯ್ತಿತ್ತು. ಹೌದು.
7ನೇ ನಂಬರ್ ಮಗ ಹುಟ್ಟಿದ್ದ.
ಆಹಾ, ಏಳನೇ ನಂಬರ್ ಮಗ ಹುಟ್ಟಿದ.
7ನೇ ನಂಬರ್ ಮಗ ಹುಟ್ಟಿದ.
ಆಹಾ.
7ನೇ ನಂಬರ್ ಮಗ ಹೆಂಗ್ ಹುಟ್ಟಿದ?
ಹೆಂಗ್ ಹುಡ್ತಾನಪ್ಪ?
ಹುಟ್ಟಿದ ಅಂಗಳದಾಗ ಆಡ್ತಿದ್ದ, ತಂದಿ ಸಂಗಟ ಗಂಗಾಳದಾಗ ಊಟ ಮಾಡ್ತಿದ್ದ.
ಹೌದು ಹೌದು.
ಒಂದು ದಿವಸ ಭಗವಂತ ಮುಣದ, ಅದು ಮಗನು ಸತ್ತು.
ಆಹಾ, ಅವನು ತೀರ್ಕೊತ್ತು.
ಊರ್ ಜನ ಎಲ್ಲ ಅಳಕತ್ರು. ಬಡವನ ಹೊಟ್ಟಿಲಿ 7 ಮಕ್ಕಳು ಹುಟ್ಟಿದ್ರು ಕೂಡ ಒಂದು ಅವನ ಕೈಗೆ ಹತ್ತಲಿಲ್ಲ.
ಹತ್ತಲಿಲ್ಲ. ಹೌದು.
ಹಿಂಗ್ಯಾಕ್ ಮಾಡಿದ ಪರಮಾತ್ಮ ಅಂತೇಳಿ ಊರು ಜನ ಅಳತಿದ್ರು.
ಹೌದಪ್ಪ ಹೌದು.
ಊರು ಜನ ಅಳುವಾಗ ರೇವಣ ಸಿದ್ಧ ಪಾದ ಹಾಕ್ಯಾನ.
ಆಹಾ.
ರೇವಣ ಸಿದ್ಧ ಪಾದ ಹಾಕಿದಕ್ಕರ ಅಲ್ಲಿ ಏನಾಗ್ಯದ?
ಹೌದಾ? ಏನಾಗ್ಯದಪ್ಪ?
ಅಳು ದುಃಖಿತರ ಮನೆಗೆ ನನ್ನ ಕರ್ಕೊಂಡು ಹೋಗ್ರಿ ಅಂದ. ಅಳು ದುಃಖಿತರ ಮನೆಗೆ ಹೋದ. ಇನ್ನು ಹೊಟ್ಟೆ ಅಳಬ್ಯಾಡ್ರಿ, ಸತ್ತ ಕೂಸಿಗೆ ಕೇಳಿಸ್ತದೇನು?
ಹೌದು ಹೌದು. ಒಟ್ಟ ಅಳಬೇಡ್ರಿ.
ಸತ್ತವ್ರ ಮುಂದಕ್ಕೆ ನಾವು ಕೂತ್ ಅತ್ತೇವಂದ್ರ ಅದು ಕೇಳಿಸ್ತದೇನ್ರಿ?
ಅಲ್ಲಿ ಕೇಳಿಸ್ಬೇಕ್ರಿ.
ಇಲ್ಲ.
ಇಲ್ಲ.
ಹೊಟ್ಟೆ ದುಃಖ ಅನ್ನೋದು ಬಂದ್ ಮಾಡ್ರಿ, ನಿಮಗ ಮಕ್ಕಳು ಬೇಕನ್ನಂದ.
ಹೌದು ಹೌದಪ್ಪ.
ರೇವಣ ಸಿದ್ಧ ನೋಡ್ರಿ, ವರ್ಷಕ್ಕೊಂದೊಂದು ಹುಟ್ಟಿ ಮಕ್ಕಳು ಸತ್ತಾವು.
ಹೌದು. ಆಹಾ.
7ನೇ ವರ್ಷಕ್ಕೆ ಮಗ ಸತ್ತೈತಿ, ಅಂಗಳದಾಗ ಆಡೋ ಕೂಸು ಸತ್ತೈತಿ. ಊರು ಜನ ಎಲ್ಲ ಒಲೆಯಾಗ ಬೆಂಕಿ ಹಾಕಲಾರ್ದ ಅಳಾಕತ್ತಾರ ಬೆಳಗಿನ ಜಾವಕ್ಕ.
ಆಹಾ.
ಅಳು ಟೈಮ್ದಾಗ ರೇವಣ ಸಿದ್ಧಂದ, ನೀವು ಅಳು ದುಃಖದ ರೋದನ ಮಗ ನೋಡುದಿಲ್ಲ, ಮಗನಿಗೆ ಕೇಳಿಸುದನು ಇಲ್ಲ, ಹಿಂಗ ಅಳಬ್ಯಾಡ್ರಿ, ನಿಮ್ಮ ಮಕ್ಕಳಿಗೆ ನಿಮಗೆ ಕೊಟ್ಟು ಬಿಡ್ತಾನಂದ ರೇವಣ ಸಿದ್ಧ.
ಏನಂತಾನಪ್ಪ? ಹೌದು, ಒಟ್ಟ ಅಳಬೇಡ್ರಿ. ಹೌದು. ಒಟ್ಟ ದುಃಖ ಮಾಡಬೇಡ್ರಿ. ಹೌದು, ಜಗದ್ಗುರು ರೇವಣ ಸಿದ್ಧ.
ರೇವಣ ಸಿದ್ಧ ನಿಮ್ಮ ಮಕ್ಕಳಿಗೆ ನಿಮಗೆ ಕೊಟ್ಟು ಬಿಡ್ತೀನಿ ಅಂದಾಕ ರೇವಣ ಸಿದ್ಧ ಮನಿ ಒಳಗಿಂದ ಚಪ್ಪು ಕೊಟ್ಲಿ ತರಿಸಿ ಹಡದಿರ್ತಕ್ಕಂಥ ತಂದಿ ಕೈಲೆ ಕೂಸಿಗೆ 7 ತುಂಡ ಕಡಿಸಿ, ತನ್ನ ಮೈ ಮೇಲೆ ಇಟ್ಟಿರ್ತಕ್ಕಂಥ ದಡಿದೊಕ್ಕರಿ ಸೆಲ್ಲೆ ಹೊಚ್ಚಿಸಿ, ಈ ಬುದ್ಧಿ ದಾರಿಯಾಗಿರ್ತಕ್ಕಂಥ ರೇವಣ ಸಿದ್ಧ ಹಡದಿರ್ತಕ್ಕಂಥ ತಂದಿ ಕೈಲೆ ಸೆಲ್ಲೆ ತೆಗಿಸಿದ.
ಹೌದು. ಆಹಾ. ಆಹಾ, ಏಳು ತುಂಡ ಮಾಡಿ ಹಡ. ಆಹಾ.
7 ಮಕ್ಕಳ ಅಂಗಳದಾಗ ಆಡವು, 7 ಮಕ್ಕಳ ಅಂಗಳ ಆಡವು. ಯಾರಿಂದ ಆಡಿದು?
ಆ ಜಗದ್ಗುರು ರೇವಣ ಸಿದ್ಧ ಬುದ್ಧಿ.
ರೇವಣ ಸಿದ್ಧನಿಂದ ಆಡಿದೆವು.
ಹೌದು.
ಇದು ಅಷ್ಟೇ ಅಲ್ಲದೆ ಮಟ್ಟೆ ಮಟ್ಟೆ ಹೇಳ್ತೀನಿ, ಸಮಯ ಕಡಿಮೆ ಅದ, ಎಷ್ಟು ಹಾಡಿದ್ರು ಅನ್ನೋದು ಬೇಡ.
ಹೌದು. ಹೌದು.
ಜಗದ್ಗುರು ರೇವಣ ಸಿದ್ಧ ಸೊನ್ನಲಿಗೆ ಗ್ರಾಮದ 2ನೇ ಶ್ರೀಶೈಲ ಅಂತ ಹೇಳಿ ಕರೆದಾರ.
ಹಾ. ಆಹಾ.
ಯಾರಿಗೆ? ಸೊಲ್ಲಾಪುರದ ಸಿದ್ದರಾಮ 2ನೇ ಶ್ರೀಶೈಲ ಯಾರಿಗೆ?
ಹೌದಾ?
ಬಂಧುಗಳೇ, ಉಗಾದಿ ಅಮಾವಾಸ್ಯೆಗೆ ಯಾರು ಬೇಕಾದರೂ ಶ್ರೀಶೈಲ ಪರ್ವತಕ್ಕೆ ಹೋಗ್ರಿ.
ಹೋಗ್ರಿ.
ಆಂಧ್ರ ಪ್ರದೇಶ, ಕರ್ನೂಲ ಜಿಲ್ಲಾ, ಆತಂಪುರ ತಾಲೂಕಿನೊಳಗೆ ಶ್ರೀಶೈಲಂ ಅದ.
ಹೌದು. ಆಹಾ. ಆಹಾ.
ಆ ಶ್ರೀಶೈಲಮ್ಮ ಕ್ಷೇತ್ರಕ್ಕೆ ನೀವು ಹೋದ್ರಿ ಅಂದ್ರ 5 ದಿವಸ ಉಗಾದಿ ಒಳಗ ಮಲ್ಲಿಕಾರ್ಜುನ ಪೂಜೆ ಯಾರಿಗೈತಿ ಅಂತ ಕೇಳಿದ್ರ ನಮ್ಮ ಎರಡನೇ ಶ್ರೀಶೈಲ ಆಗಿರ್ತಕ್ಕಂಥ ಸೊನ್ನಲಿಗೆ ಗ್ರಾಮದವ್ರಿಗೆ ಐತಿ.
ಹೌದು. ಯಾರಿಗಪ್ಪ?
ಸೊನ್ನಲಿಗೆ ಗ್ರಾಮದವ್ರಿಗೆ ಈ ಎರಡನೇ ಶ್ರೀಶೈಲದ ಜಗತ್ತದೊಳಗೆ ಹೆಸರು ಬರಬೇಕಾದ್ರೆ ಯಾರಿಂದ ಬಂತು?
ಹೌದು ಹೌದು. ಯಾರಿಂದಿಪ್ಪ?
ಜಗದ್ಗುರು ರೇವಣಸಿದ್ದ ಸಂಚಾರ ಮಾಡುತ್ತಾ ಹೋದ.
ಹಾ ಹಾ.
ಮುದ್ದುಗೊಂಡ ಸುಗ್ಗಲದೇವಿ ಸತಿಪತಿ ಜೀವನ ಮಾಡ್ಯಾರ.
ಹೌದಿಪ್ಪ, ಹೌದು.
ಸುಗ್ಗಲದೇವಿಗೆ ವಯಸ್ಸಾಯ್ತು, ಮುದ್ದುಗೊಂಡನಿಗೆ ವಯಸ್ಸಾಯ್ತು, ನಾವು ಬಂಜಾಗಿ ಉಳ್ಕೊಂಡು ಅಂತ ಹೇಳಿ ದುಃಖ ಮಾಡಕತ್ಯಾರ.
ಆಹಾ. ಹೌದಾ?
ರೇವಣ ಸಿದ್ಧ ಬಹುತಿ ಭಿಕ್ಷಾಂದೆ ಎಂದ.
ಹೌದು ಹೌದು.
ಬಹುತಿ ಭಿಕ್ಷಾಂದೆ ಎಂದಕ್ಕ ರೇವಣ ಸಿದ್ಧಗೆ ನೀಡಾಕ್ ಬಂದಾಗ ಅಳುದು ನೋಡಿ ರೇವಣ ಸಿದ್ಧ ಅಂತಾನ.
ಆಹಾ, ಏನಂತಾರಪ್ಪ?
ಯಾಕಳತಿ ತಾಯಿ ಅಂದ.
ಆಹಾ.
ಆ ನನಗ ಮಕ್ಕಳಿಲ್ಲ, ನನಗ ಮಕ್ಕಳಿಲ್ಲದವ್ರ ಮನೆ ಲೆಕ್ಕದಾಗಿಲ್ಲತ್ತಾರ, ಮಕ್ಕಳಿಲ್ಲದವ್ರಿಗೆ ಮೋಕ್ಷ ಇಲ್ಲತ್ತಾರ.
ಹೌದು. ಇಲ್ಲತ್ತಾರ.
ನನಗ ಮೋಕ್ಷನೂ ಇಲ್ಲ, ಲೆಕ್ಕದಾಗೂ ಇಲ್ಲ, ಓಣ್ಯಾಗಿನ ಜನ ನಿಂದೆ ಮಾಡ್ತಾರಪ್ಪ.
ಹೌದಪ್ಪ.
ಕಂಡ ದೇವ್ರಿಗೆ ಕೈ ಮುಗದೆ 12 ದೇವರಿಗೆ ಹರಿಕೆ ಹೊತ್ತರು ಕೂಡ ಯಾವ ದೇವರ ಕರುಣೆಯಿಂದ ನನಗೆ ಮಕ್ಕಳು ಕೊಟ್ಟಿಲ್ಲ, ಅದಕ್ಕೆ ನನಗೆ ದುಃಖ ಆಗಿದೆ ಅಂದಕ್ಕಾರ ರೇವಣ ಸಿದ್ಧ ಗರ್ಭ ಮುಟ್ಟಿ ಆಶೀರ್ವಾದ ಮಾಡಿದ ವಿಭೂತಿ ಧಾರೆ.
ಆಹಾ. ಹೌದಾ? ಇವತ್ತು ದಾರಿ.
ವಿಭೂತಿ ಧಾರೆ ರೇವಣ ಸಿದ್ದೇಶ್ವರ ಗರ್ಭ ಮುಟ್ಟಿ ಆಶೀರ್ವಾದ ಮಾಡಿದ.
ಆಹಾ.
ಜಗತ್ತಿನೊಳಗೂ ಮಗ ಹುಟ್ಟಿ ಬರ್ತಾನಂದಕ್ಕರ ಸೊನ್ನಲಿಗೆ ಸಿದ್ದರಾಮ ಹುಟ್ಟಿ ಬಂದ.
ಹೌದಪ್ಪ.
ಮೂಕ ಮಗ ಹುಟ್ಟಿ ಬಂದ. ದನ ಕಾಯಕ್ ಹಚ್ಚಿದ್ರು.
ಆಹಾ.
ನವನಿ ಹೊಲದಾಗ ದನ ಕಾಯ್ತಿದ್ದ. ಮತ್ತು ಭಗವಂತ ಶ್ರೀಶೈಲ ಪರಮಾತ್ಮ ಹೆಂಗ ಬಂದ?
ಹೆಂಗ ಬರ್ತಾನಪ್ಪ?
ಸಾಧುರ ವೇಷ ತಕ್ಕೊಂಡು ಶ್ರೀಶೈಲಕ್ಕೆ ಹೊಂಟಂಗ ಬಂದ.
ಹೌದು ಹೌದು.
ನಾನು ನಿನ್ನ ಸಂಗಾಟ ಹೊಂತೀನಿ ಅಂದ ವಿಷಯ ಎಲ್ಲರಿಗೂ ಗುರುತ.
ಹೌದು.
ಬಹಳ ವರ್ಣನೆ ಮಾಡಿ ಹೇಳೋದಾರ್ತಿಲ್ಲ.
ಎಲ್ಲಿಪ್ಪ?
ಶ್ರೀಶೈಲ ಪರ್ವತಕ್ಕೆ ಅಂಬಲಿಯನ್ನು ತಗೊಂಡು ಹೋದ.
ಆಹಾ.
ಯಾರು?
ಯಾರಪ್ಪ?
ಸೊನ್ನಲಿಗೆ ಸಿದ್ದರಾಮ ಶ್ರೀಶೈಲ ಪರ್ವತಕ್ಕೆ ಅಂಬಲಿಯನ್ನು ಒಯ್ದ.
ಹೌದು.
ಅಂಬಲಿಯನ್ನು ಒಯ್ದಕ್ಕರ ಮಲ್ಲಿಕಾರ್ಜುನ ಭೇಟಿ ಆಗಲಿಲ್ಲ.
ಆಹಾ.
ಗುರುನಾಥ ನವಣಿ ಹೊಲದಾಗ ದನ ಕಾಯಿ ಹೊತ್ತು ನನಗ ಭೇಟಿ ಕೊಟ್ಟಿ, ನಾ ಅಲ್ಲಿಂದ ಅಂಬಲಿಯನ್ನು ತಂದಿನಿ ಅಂದ್ರ ಬಂದ ನನ್ನ ಸಂಗಾಟ ಉಂಡಿ ನಾ ಬದುಕ್ತೀನಿ, ಇಲ್ಲಂದ್ರ ನಾ ಬದುಕುದಿಲ್ಲ ಅಂತ ಹೇಳಿ ಎಲ್ಲಿ ಶ್ರೀಶೈಲ ಪರ್ವತದ ಮೇಲೆ ನಿಂತ ತನ್ನ ಪ್ರಾಣ ಕೊಡೋದಕ್ಕೆ ರೆಡಿಯಾದ.
ಆಹಾ, ಬೆಟ್ಟಿ ಕೊಟ್ಟಿ. ಹೌದಾ? ಆಹಾ. ಎಲ್ಲಿಕ್ಕಂದ್ರ? ಹಾ. ಆಹಾ.
ಯಾರು ಬಂದು ಕಾಪಾಡಿದ್ರು?
ಯಾರಪ್ಪ?
ತಂಗಿ ಒಂದು ಜಾಗದಾಗರೆ ಪರಮಾತ್ಮನ ಹಣಿ ಮೇಲೆ ಭಂಡಾರ ತೋರಿಸು.
ಹಾ. ಹೌದು, ತೋರಿಸಿಲ್ಲ.
ಇಂಥ ಜಾಗದಾಗತ್ತೆ ಪರಮಾತ್ಮನ ಹಣಿ ಮೇಲೆ ಭಂಡಾರ ತೋರಿಸು. ಹೌದು ಧನ್ಯ ನಮ್ಮ ತಂಗಿ ಅಂತೇಳಿ ದೈವದಾಗ ನಾನು ತಾಳಿ ಕೊಡ್ತೇನೆ.
ಹೌದಪ್ಪ, ಹೌದು.
ಸುಮ್ಮ ಪೋಕಳ ಪಂಡಾಪುರಿ ಮಾತಾಡಬೇಡ.
ಒಟ್ಟ ಇಲ್ಲ.
ಇದು ಬಿಡು.
ಹಾ.
ಮೃಕಂಡ ಮುನಿ ಮಗ ಭಕ್ತ ಮಾರ್ಕಂಡೆ ಹುಟ್ಟಿ ಬಂದ.
ಹೌದಾ? ಹುಟ್ಟಿ ಬಂದನಪ್ಪ.
ಭಕ್ತ ಮಾರ್ಕಂಡೆ ಹುಟ್ಟಿ ಬಂದ. 16 ವರ್ಷದ ಮರಣ ಭಕ್ತ ಮಾರ್ಕಂಡ್ಯಾಗ ಹೋಗಿ ಯಾರಿಗೆ ಟೆಕ್ ಹೊಡೆದ?
ಹೌದಾ? ಯಾರಿಗ್ರಿಪ್ಪ?
ಶಿವಲಿಂಗಕ್ಕನ ಟೆಕ್ ಹೊಡೆದ.
ಹಾ ಹಾ.
ಯಮ್ಮಗ ಎಲ್ಲಾ ಕಡೆ ಜಾಗದ, ಕರೆ ಶಿವಲಿಂಗದ ಮಂದಿರದಾಗ ಬರಾಕ ಜಾಗ ಇಲ್ಲ.
ಹೌದಾ? ಇಲ್ಲಿಪ್ಪ.
ಹೊರಗೆ ನಿಂತ ಹಗ್ಗ ಯಮ ಹೋಗದ ಪಾಸಿ ಹಗ್ಗ.
ಆಹಾ.
ಯಾರಿಗೆ?
ಯಾರಿಗ್ರಿಪ್ಪ?
ಭಕ್ತ ಮಾರ್ಕಂಡ್ಯಾಗ ಮತ್ತ ಲಿಂಗಕ್ಕ ಕೂಡಿ ಹಗ್ಗ ಬೀಳ್ತಿತ್ತು.
ಹೌದು.
ಲಿಂಗ ಜಗ್ಗಿ ನೋಡಿದ್ರೆ ಬರ್ತಿದ್ದಿಲ್ಲ.
ಹೌದಾ?
ಲಿಂಗಕ್ಕೇನು ವಿಭೂತಿ ಅದೋ ತಂಗಿ ಭಂಡಾರ ಅದು,
ಲಿಂಗಕ್ಕೆ ನೀವು ಭಂಡಾರ ಅದು.
ಭಂಡಾರ ಅದು.
ಹೌದು.
ಅವಾಗ ಯಮ ಹೊಳ್ಳಿ ಹೇಳ್ದ, ಅವ ಶಿವಭಕ್ತದಾನೋ ಭಕ್ತ ಮಾರ್ಕಂಡೆ ಅಂದ್ರ ಅಂತ ಶಿವಭಕ್ತನಿಗೆ ತರುದಿಲ್ಲ ಅಂತ ಹೇಳಿ 16 ವರ್ಷ ಹೋಗಿ ತಂಗಿ 16 ಕಲ್ಪನೆ ಭೂಮಿ.
ಹಾ. ಹೌದಾ? ಹೇಳಿ. ಹೌದಾ?
ನನಗನಸ್ತದ ಸಭಾ ನೋಡಿ ರಾಗ ಮಾಡ್ಬೇಕತ್ತ, ಗಡಿ ನೋಡಿ ಕುಸ್ತಿ ಹಿಡಿಬೇಕತ್ತ.
ಏನಪ್ಪ? ಹೌದಪ್ಪ.
ಇದು ಕಲಿಸಿದಂಗ ಬಂದು ಮಾತಾಡಿದ್ರ ಕೆಲಸ ಕೊಡುದಿಲ್ಲ.
ನಡೆಯಂಗಿಲ್ಲಪ್ಪ ಅದು.
ಗುರುಗಳ ಗರಡಿನ ಮನ್ಯಾಗ
ಹಾ, ಗುರುಗಳು ಗರಡಿನ ಮನ್ಯಾಗ.
ಪಳೆಯದೊಳಗ ಕುಸ್ತಿ ಶುರು ಆಯ್ತಾರ. ನಮ್ಮ ನಮ್ಮ ಕೆಪಾಸಿಟಿಲಿ ಕುಸ್ತಿ ನಡಿಬೇಕು.
ಗುರುಗಳು ಅಲ್ಲೆಲ್ಲ ಬರ್ತಾರೆ.
ಎಲ್ಲಿನ ಬರ್ಲಿ.
ಹಾ.
ಹಂಗ ನಾ ಏನ್ ಕೇಳಿ ನೋಡ್ತಂಗಿ, ಪರಮಾತ್ಮ ಭಸ್ಮವನ್ನು ಧಾರಣೆ ಮಾಡಾಕರ ವಿಭೂತಿ ಹಚ್ಚಬೇಕಾದ್ರ ವಿಭೂತಿ ಒಳಗೊಂದು ಹರಳು ಬಂದ.
ಹಾ. ಹೌದಾ? ಹಾ ಹಾ. ಏನ್ರಿಪ್ಪ?
ಅಂಗೈದೊಳಗ ಅಂಗೈದೊಳಗ ಹರಳು ಬಂದಕರ ಸತಿಯಾಗಿರ್ತಕ್ಕಂಥ ಪಾರ್ವತಿಗೆ ತೋರ್ಸ್ಯಾನ.
ಹೌದಾ? ಹಾ ಹಾ
ತೋರಿಸಿದಕ್ಕಂದ್ರ ಅದೇ ವಿಭೂತಿ ಹರಳಿನಲ್ಲಿ ಭಸ್ಮಾಸುರ ಅಂತಕ್ಕಂಥ ಪರಮಾತ್ಮನ ಅಂಗೈದೊಳಗ ಮಗ ಹುಟ್ಟ್ಯಾನ ತಂಗಿ. ಯಾರು ಹುಟ್ಟ್ಯಾರ ಅಂತ ಕೇಳಿ ಅಂದ್ರ
ಹಾ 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 ಹಾ. ಹ್ಞೂ.
ಮುಂದವ್ರ ನಡತೆ ಪ್ರಕಾರ ಬೇಕಾದಾಗ ಯಾರು ರೊಟೇಷನ್ ಬೇರೆ ಅದ.
ಹೌದು.
ಪರಮಾತ್ಮನ ಅಂಗೈದೊಳಗ ಪರಮಾತ್ಮ ನಸುರಲ್ಲಿ ಹಚ್ಚಬೇಕಾದ ವಿಭೂತಿಯೊಳಗ ಹುಟ್ಟಿ ಬಂದಿರ್ತಕ್ಕಂಥ ಭಸ್ಮಾಸುರ.
ಹಾ.
ಅದಕ್ಕೆ ಜಗತ್ತಿನ ಜನ ಹೇಳ್ಯಾರ, ವಿಭೂತಿದಿಂದ ಆಗೋ ಲಾಭಗಳನ್ನು ಮುಂದಿನ ಪಾಲಿಗೆ ಹೇಳುನು.
ಅದು. ಹೌದು. ಹಾ.
ಯಾಕಂದ್ರೆ ಸಮಯದ ಅಭಾವ ನೋಡ್ಕೊಂಡು ಹಾಡಿಗೆ ಜಾಸ್ತಿ ಆಗಬೇಕಾಗ್ಯಾವ.
ಆಗಬೇಕಾಗ್ಯದಪ್ಪ.
ಜಗತ್ತದೊಳಗ ತಂಗಿ ಎಲ್ಲಾರು ದೈವ ಕಾಟ ಮಾಡಕತ್ಯಾರ.
ಹೌದು.
ಜಗತ್ ಗುರುಗಳು ಮಾತ್ರ ಹುಬ್ಬಳ್ಳಿ ಸಿದ್ದಾರೂಢರಿಗೆ ಜಗದ್ಗುರು ಅಂದಾರ, ವಿಶ್ವಗುರು ಬಸವಣ್ಣ ಅಂದಾರ.
ಹೌದು.
ಜಗತ್ ಗುರುಗಳಿಗೆಲ್ಲಾನು ವಿಭೂತಿನ ಐತಿ ಅಂತ ನಾ ಹೇಳಿನಿ.
ಹೌದು.
ಹಿಂಗ ಏನಾರ ಇತ್ತಪ್ಪ ಅಂತಂದ್ರ ನೀವು ಬಳಕೆ ಮಾಡ್ರಿ, ಇರ್ಲಿಲ್ಲಪ್ಪ ಅಂತಂದ್ರ ಇಂಥವ್ರ ಜಗದ್ಗುರುಗಳತ್ತ ನನಗ ಬೇಡ.
ಹೌದು. ಹೌದು.
ನನಗ ಪಾಲು ಬಂದಾಗ ನಾ ನೋಡ್ತೀನಿ ಅದನ್ನ, ಯಾರು ಜಗದ್ಗುರುಗಳು ಆಗ್ಯಾರೋ ಅಥವಾ ಇಲ್ಲೋ ನೋಡ್ತೀನಿ.
ಎಲ್ಲೋ.
ಈಗ ನಿನಗೆ ಪಾಲು ಬಂದ ತಂಗಿ, ಇಲ್ಲಿ ನಿಮ್ಮ ತಾಯಿ ತಂದೆ ಅಂತ ಸುಮ್ಮ ಕೂಗಿ ಹೇಳಬೇಡ.
ಹಾ.
ಕರೆ ಕರೆ ತಾಯಿ ತಂದೆಯರ ಮುಂದೆ ಸತ್ಯನ ಬಿತ್ತಾನ ಮಾಡು,
ಒಟ್ಟ ಸುಳ್ಳ ಗೋಳಪ್ಪ ಎಲ್ಲ ಹೇಳೋದಿಲ್ಲ.
ಬ್ಯಾಡದ ವ್ಯವಹಾರ.
ಹಾ.
ಅದಕ್ಕಿರ್ಲಿ ಬಂಧುಗಳೇ, ಇಷ್ಟೆಲ್ಲ ನಮ್ಮ ಹಾಲು ಮತದ ಒಡೆಯರದಾರ ಕರೆ.
ಹೌದು.
ಏನಿಕಿ ಜಕರಾಯ ಸಿದ್ಧ ಮಾಲಿಂಗರನ ಅಣ್ಣ, ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ, ಆಡಿನ ಮಲಿಯಂಗ ಅಣ್ಣತಮ್ಮರು ಸೋಮರಾಯಗೌಡ ತುಕ್ಕಪ್ಪರಾಯಗೌಡ ತಮಗೆಲ್ಲರಿಗೂ ಗುರ್ತೈತಿ ಬಂಧುಗಳೇ.
ಹೌದು. ಹೌದಪ್ಪ. ಹೌದಪ್ಪ, ಹೌದು.
ಇಲ್ಲಿ ಯೂಟ್ಯೂಬ್ನು ಚಾಲು ಅದ.
ಹಾ.
ಜಗತ್ತದೊಳಗ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಇದ್ರ ಆ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪಗ ಏನಕಿ ಜಕರಾಯಗ ಸದ್ಯಕ್ಕೆ ವಿಭೂತಿ ಅದ ಬಂಧುಗಳೇ, ಸದ್ಯಕ್ಕೆ ವಿಭೂತಿ ಅದ.
ಹಾ ಹಾ. ಹಾ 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 ಹಾ
ನಮ್ಮ ವಿಭೂತಿ ಯಾರೋ ಕಾಲಾಗ ತುಳಿದಿಲ್ಲ.
ಹಾ.
ಇನ್ನು ಬ್ಯಾರೆ ಹೇಳುದಿಲ್ಲ.
ನಮ್ಮ ವಿಭೂತಿ.
ನಮ್ಮ ವಿಭೂತಿ ಅಟ್ಟ ಮೀಸಲು ಐತಂತ ಹೇಳಿ ವೀರಪ್ಪಣ್ಣ ಕಾಲಾಗ ತುಳಿದಿಲ್ಲ.
ಹಾ. ಯಾರೂ ತುಳಿದಿಲ್ಲ. ಹೌದು.
ನಾ ಮುಂದಿನ ಹೇಳುದಿಲ್ಲ ತಂಗಿ, ನಿನ್ನ ಶ್ರೇಷ್ಠ ಭಂಡಾರ ಮುಂದಿನ ಪಾಲಿಗೆ ಹೆಂಗ ಬಳಕೆ ಮಾಡ್ತಿ ಮಾಡಂತಕ್ಕಂಥ ಮಾತನ್ನು ಹೇಳಿ ಷಣ್ಮುಖನಿಂದ ಶಂಡೂರ ಷಣ್ಮುಖ ಅಂತೇಳಿ ವಿಭೂತಿ ಗುಡ್ಡಾಗ್ಯದ ಬಂಧುಗಳೇ.
ಹಾ. ಹೌದು. ನಾಲ್ಕು ನೋಡಿ ಚಾಲ ಹಾಡಿ. ಹಾ. ಹೌದು.
ಶಂಡೂರ ಷಣ್ಮುಖ ಎಲ್ಲರೂ ಯಾವಾಗಾದ್ರೆ ತಿರುಗುತ್ತಾ ಹೋದ್ರಿ ಅಂದ್ರೆ, ಪ್ರವಾಸ ಮಾಡುತ್ತಾ ಹೋದ್ರಿ ಅಂದ್ರ ಹೆಣ್ಮಕ್ಳು ಹೋಗೋದಿಲ್ಲ ಅಲ್ಲಿ.
ನೋಡ್ರಿ ಅಲ್ಲಿ. ಹಾ.
ಶಂಡೂರ ಷಣ್ಮುಖಗ ಬಿರಣ ಬಹಳ ಆಳವಾದ ವಿಷಯ.
ಹಾ. ಹೆಂಗ್ರಿಪ್ಪ?
ತಾಯಿ ವಾದ ಹಾಕಿದಕ್ಕಾಗಿ ಒಬ್ಬರು ಹೆಣ್ಮಕ್ಳು ಶಂಡೂರ ಷಣ್ಮುಖಗೆ ಬರುದಿಲ್ಲ,
ಹಾ ಹಾ. ಹೌದಾ? ಒಬ್ರು ಹೆಣ್ಣು ಮಕ್ಕಳು ಹೋಗಂಗಿಲ್ಲ.
ಹೊಟ್ಟೆ ಹೋಗುದಿಲ್ಲ.
ಹೌದು.
ಈಗ ಸದ್ಯಕ್ಕಾದ್ರೂ ನಡೆದಾದ, ಏನಾದ್ರೂ ನಡೆದಾದ.
ಏನಾದ್ರು ನಡೀತಾರ. ಹೌದು.
ಇರ್ಲಿ, ಎರಡು ಮಾತಿಗೆ ವಿರಾಮಿಟ್ಟು ಐದ್ ನೋಡಿ ಚಾಲ್ ಹಾಡ್ತೇವು.
ಹೌದು.
ನಮ್ಮ ತಂಗಿ ಹೇಳಿದ್ರು ಬಹಳ ಬೀಸು ಕಲ್ಲಿನ ಮೇಲ ಹಂಗ ಹಿಂಗ ಹಿಂದಿನವ್ರು ಹಿಂದಿನ ಹಾಡತ್ತೇಳಿ.
ಹೌದು. ಹೌದು.
ಹಿಂದಿನ ಹಾಡಗಳನ್ನ ಬಹಳ ಚಂದ ಹೇಳ್ಯಾರ.
ಹೇಳರಿಪ್ಪ.
ಹೆಂಗ ಹೇಳ್ಯಾರ ಅಂತ ಕೇಳಿದ್ರ, ಎದ್ದೇ ನನ್ನವ್ವ ಬಿದ್ದೇ ನನ್ನಿನ ಕಾಲ, ಇದ್ದೂರಾಗ ನನ್ನ ಕೊಡಬೇಡ, ಇದ್ದೂರಾಗ ನನ್ನ ಕೊಡಬೇಡ ಹಡದವ, ಇಲ್ಲದ ಮಾತು ಬರ್ತಾವ, ಇಲ್ಲದ ಮಾತ ಬರ್ತಾವ ಹಡದವ, ಪರವೂರಿಗೆ ನನ್ನ ಕೊಡ, ಪರವೂರಿಗೆ ನನ್ನ ಕೊಟ್ರ ಅಂಗ, ಪರವೂರಿಗೆ ನನ್ನ ಕೊಟ್ರ ಪರೂರಿಂದ ನಾ ಬಂದ್ರ ಅಣ್ಣನ ಮಕ್ಕಳ ಅಂಗಳದಾಗ ಆಡ್ಯಾವ, ಅಣ್ಣನ ಮಕ್ಕಳ ಅಂಗಳದಾಗ ಆಡ್ಯಾವ, ಅಣ್ಣನ ಮಕ್ಕಳ ಅಂಗಳದಾಗ ಆಡಿದ್ರ ಅತ್ತಿ ಬಂದಾಳ ಅಂತೇಳಿ ಕರೆದಾವ, ಅತ್ತಿ ಬಂದಾಳ ಅಂತೇಳಿ ಅಪ್ಪ್ಯಾವ.
ಹೌದಾ? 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 ಹಾ. ಆಡ್ಯಾವ. ಹೌದಾ?
ಹಿಂದ ನಮ್ಮ ಅವ್ವಗಳು ಹೇಳ್ತಿದ್ರು, ಇಲ್ಲೆಲ್ಲ ಹಿರಿಯರು ಕೂಡ್ಯಾರ, ಬಹಳ ಒಳ್ಳೆ ಹೇಳ್ಯಾರ. ಇವತ್ತಿನ ದಿವಸ ಉಡಚಣ ಗ್ರಾಮದೊಳಗ ಒಬ್ಬಕ್ಕೆ ಅತ್ತೆ ಹೇಳಿದ್ರತ್ತ, ಎಲ್ಲಾರು ಯಾವಾಗಲ್ರ ಲಕ್ಷ ಕೊಡ್ಬೇಕು, ನಾ ಮಾತು ಬಂದ್ ಮಾಡವಿದ್ದೀನಿ ಈಗ.
ಹೌದಪ್ಪ. ಹೌದು. ಏನಂತಿಪ್ಪ? ಹಾ.
ನಮ್ಮ ತೂಕುದು 4 ಮಾತ, 12 ಮಾತು ಸರ್ವಿಸ್ ಸುತ್ತಾವಲ್ಲ ಮಾಸ್ತರ.
ಈಗ ಲಕ್ಷ ಕೊಡ್ರಿವ. ಹಾ.
ಯವ್ವ ಹಿಂದಿನ ಕಾಲಕ್ಕೆ ಹೆಂಗಿತ್ತು, ಇಂದಿನ ಕಾಲಕ್ಕೆ ಹೆಂಗೈತಿ ಅಂತ ಕೇಳಿದ್ರ, ಹಿಂದಿನ ಹಿಂದೆ ನಮ್ಮ ಆಯಿ ಅಂದಳತ್ತ, ಇಲ್ಲಿ ಏನ್ ಕಂಬ ಕೂತಾಳ ನೋಡಿ ಹಿರಿಯ ವಯಸ್ಸಿನ ಆಯಿ ಹೇಳಿ, ಹಾ ಇವ್ರ ಅತ್ತಿ ಆಯಿಗಂದಳತ್ತ, ಏ ಹುಚ್ಚಿ, ಚಿಂತ್ಯಾಗ ನಿತ್ತಾಕಿ ಚಿಪ್ಪಾಟಿ ಬಡಿವಾಕಿ ಅಲ್ಲೊಬ್ಬಳ ಕೂಡ ನಿನಗಂಡ ನಗ್ತಿದ್ದಂತೇಳಿ ಇವ್ರ ಅತ್ತಿ ಇವ್ರಿಗೆ ಅಂದ್ರತ್ತ.
ಹೆಂಗ್ರಿವ? ಹೌದಪ್ಪ. ನಾ ಚಸ್ಮಾದಾರಿ. ಹ್ಞೂ. ಏನಂತಾರಪ್ಪ? ಏ ಹುಚ್ಚಿ, ಹೌದಾ?
ತಂಗಿ ನಾ ಬಾಳ ಹಿಂದಿಂದ ಹೇಳ್ತಾನಂದ ತಂಗಿ.
ಹಾ ಹಾ ತಂಗಿ.
ತಂಗಿ ಯಾರು ಹಿಂದಿಂದ ಹೇಳ್ತಿ ಹೇಳು, ಈಗ ಹೊತ್ತು ಮುಳುಗೋತನ ಹೇಳು, ನಿನಗ 10 ಮಾರು ಹಿಂದೆ ಹೋಗೋದು ನನ್ನ ಕರ್ತವ್ಯ.
ಹೌದಾ? ಆಯ್ತಾಯ್ತು ಆಯ್ತು.
ಆಯಿಗೆ ಏನಂದ್ರತ್ತ, ಚಿಂತ್ಯಾಗ ನಿತ್ತಾಕಿ ಚಿಪ್ಪಾಟಿ ಬಳಿವಾಕಿ ಅಲ್ಲೊಬ್ಬಳ ಕೂಡ ನಿನಗಂಡ ನಗ್ತಿದ್ದ ಅಂದಕರ ಆಯಿ ಉತ್ತರ ಹೆಂಗ್ ಕೊಟ್ಟಾಳ?
ಏನಂತಾರಪ್ಪ? ಹ್ಞೂ. ಹೆಂಗ್ ಕೊಟ್ಟಾರಪ್ಪ?
ನಕ್ಕಾರೆ ನಗಲೇಳ ನಗಮುಖದ ಮಲ್ಲಿಗೆ ನಾ ಮುಡಿದ ಕ್ಯಾಲಿಗೆ ಅವಳೊಂದು ಗಳಿಗೆ ಮುರಿಯಲಿ ಅಂದ್ರು.
ಮುರಿಯಲಿ.
ಇರ್ಲಿ ಬಂಧುಗಳು, ಎರಡು ಮಾತಿಗೆ ವಿರಾಮ ಕೊಟ್ಟು ಚಾಲ್ ಹಾಡಿ ಪಾಳಿ ಹೋಗ್ತಾರ.
ಆಯ್ತಾಯ್ತು.